ಓ ನೋ ಹೇಮಂತ್. ಹ್ಞೂ, ಮುಂದೆ ಬರೀ ಇದೇ ಮಾತಾಡ್ತಾ ಕೂತ್ಕೊಂತೀಯೋ ಅನ್ನೋ ಬೇರೆ ಏನಾರು ಮಾತಾಡ್ತೀಯೋ?
ನೀನು ನನ್ನ ಎದುರಿಗಿದ್ದಿದ್ರೆ ಮಾತಾಡ್ತಿದ್ದೆ, ಈಗ ಫೋನ್ ಒಳಗತ್ತಿದ್ದೆ, ನನಗೇನು ಮಾತಾಡೋಕೆ ಗೊತ್ತಾಗತ್ತಿಲ್ಲ.
ಈಗೂ ಎದುರಿಗೆ ಅದನ್ನಂತ ತಿಳ್ಕೊಲ್ಲ.
ಅದು ಹೆಂಗೆ ಸಾಧ್ಯ?
ಯಾಕೆ ಸಾಧ್ಯ ಆಗಲ್ಲ?
ಹ್ಞೂ, ಎದುರಿಗಿದ್ದಾಗ ಮಾತಾಡೋದೇ ಬೇರೆ, ಫೋನ್ ಒಳಗೆ ಮಾತಾಡೋದೇ ಬೇರೆ. ಸರಿ, ನೀನು ಯಾವಾಗ ಭೇಟಿ ಆಗ್ತೀನಿ ನನಗೆ?
ಇನ್ನು ಯಾವಾಗ ಹೇಳ್ತಿ ಯಾವಾಗ ಬರ್ತೇನೆ.
ನಾಳೆ ಮೀಟ್ ಆಗ್ತಿ?
ನಾಳೆ ಮೀಟ್ ಆಗ್ತೀನಿ. ನಾವು ಯಾವಾಗ ಮದುವೆ ಮಾಡ್ಕೊಳ್ಳೋಣ?
ನಾನು ಮದುವೆ ಮಾಡ್ಕೊಳಕ್ಕೆ ರೆಡಿ ಇದ್ದೀನಿ. ನಿಮ್ಮ ಮನ್ಯಾಗ ಒಪ್ಪಿಗೆ ಆಯ್ತಾ?
ನಮ್ಮ ಮನೆಗೇನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದ್ರೆ ಆಲ್ರೆಡಿ ನನ್ನ ಲೈಫ್ ಸ್ಟೋರಿ ಎಲ್ಲ ನಿನಗೆ ಹೇಳಿಬಿಟ್ಟೇನಿ.
ಹ್ಞೂ ಹೌದು.
ನಿಮ್ಮ ಮನೆಗೆ ಏನಾರ ಪ್ರಾಬ್ಲಮ್ ಮಾಡ್ತಾರಾ?
ಛೇ ಇಲ್ಲಪ್ಪ, ನಮ್ಮ ಮನೆಗೆ ಏನೂ ಪ್ರಾಬ್ಲಮ್ ಮಾಡಲ್ಲ. ಈಗ ಆಲ್ರೆಡಿ ಒಬ್ಳಿದ್ಲಲ್ಲ ಆಕಿ ಭಾಳನ ಕಾಟ ಕೊಟ್ಬಿಟ್ಲು ನಮ್ಮ ಮನ್ಯಾಗ, ಅಷ್ಟು ಹಿಂಸೆ ಕೊಟ್ರಲ್ಲ, ಹಾಗಾಗಿ ಅಂದ್ರೆ ಅವರ ನೋಡಿ ಮದುವೆ ಮಾಡಿದ್ದಾಗಿತ್ತು. ಈಗ ನನಗೆ ಬಿಟ್ಬಿಟ್ಟಾರ ಅವರು.
ಅಂದಂಗೆ ನಾನೊಂದು ಪ್ರಶ್ನೆ ಕೇಳ್ತೇನೆ, ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ.
ಏನು ಕೇಳು, ಏನು ತೊಂದರೆ ಇಲ್ಲ.
ನಿಮ್ಗೆ ಮಕ್ಕಳಿದ್ದಾವ?
ಇಲ್ಲ ಇಲ್ಲ.
ಓ ಹೌದಾ?
ಸುಮಾ, ನಿನಗೆ?
ನನಗಿಬ್ಬರು ಮಕ್ಕಳಿದ್ರು, ಆದ್ರೆ ಎಲ್ಲ ಅವರು ಅವ್ರ ಅಪ್ಪನ ಜೊತೆನೇ ಇದ್ದಾರೆ ಇವಾಗ, ಯಾರು ನನ್ನ ಜೊತೆಗಿಲ್ಲ.
ಹೌದಾ? ಅವ್ರು ಇಬ್ಬರು ಮಕ್ಕಳು ನಿನ್ನ ಜೊತೆಗೆ ಬರ್ತೇವೆ ಅಂತ ಹಠ ಮಾಡಲಿಲ್ಲ?
ಇಲ್ಲ, ಮಾಡಲಿಲ್ಲ. ಯಾಕಂತ ಅಂದ್ರೆ ನನ್ನ ಪರಿಸ್ಥಿತಿನೂ ಸರಿ ಇರಲಿಲ್ಲಲ್ಲ ಆವಾಗ. ನಾನು ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಆಮೇಲೆ ಮಕ್ಕಳನ್ನ ಕರೆಸ್ಕೋಬೇಕಂತ ಪ್ಲ್ಯಾನ್ ಮಾಡಿದ್ದೆ. ಆದ್ರೆ ಆಮೇಲೆ ಏನೆಲ್ಲ ಆಯ್ತು ಅದನ್ನು ನಿನಗೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟಿನಲ್ಲ. ಹಾಗಾಗಿ ಯಾವ ಮಕ್ಕಳು ನನ್ನ ಜೊತೆಗಿಲ್ಲ. ವಾಪಸ್ ಹೊಳ್ಳಿ ಕೇಳಕ್ಕೆ ಹೋದ್ರೆ ಅವರು ಮಕ್ಕಳನ್ನು ಕೊಡಲಿಲ್ಲ, ನನ್ನನ್ನು ಮನೆಗೆ ಸೇರಿಸಲಿಲ್ಲ.
ಹೋಗ್ಲಿ ಬಿಡು, ನಾವು ಮದುವೆ ಆದಮೇಲೆ ಇಲ್ಲೇ ಆರಾಮಾಗಿರೋಣ ಅಂತ ನೀನೇನು ಚಿಂತೆ ಮಾಡ್ಬೇಡ. ಈಗ ಆಲ್ರೆಡಿ ಏನೇನಾಗೈತಲ್ಲ ಅದನ್ನೆಲ್ಲ ಮರ್ತು ಬಿಡು, ಮುಂದಿನ ಜೀವನನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ.
ಹ್ಞೂ, ನಮ್ಮ ಮನೆಗೂ ಈಗ ನನಗೆ ನೋಡ್ಕೊಳ್ಳೋದು ಅಷ್ಟಕ್ಕಷ್ಟೇ, ಯಾರೂ ಏನೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ, ಮರ್ಯಾದೆನೂ ಜಾಸ್ತಿ ಕೊಡೋದಿಲ್ಲ.
ಹೌದಾ? ಯಾಕೆ ಸುಮಾ?
ಇಷ್ಟೆಲ್ಲ ಆದಮೇಲೆ ನಮ್ಮ ಅಪ್ಪ ಅಮ್ಮ ನನ್ನನ್ನು ಸ್ವಲ್ಪ ದೂರಾಗಿನೇ ಇಟ್ಬಿಟ್ಟಾರ. ಏನೋ ಈ ಮನೆಗೆ ಬಂದು ಅದೇನೇ ಅನ್ನೋದೊಂದು ಸಮಾಧಾನ. ಎಲ್ಲೂ ಹೋದ್ರೆ ನನಗೆ ಆಸರನ ಸಿಗಲಿಲ್ಲ. ನಾನು ಪಟ್ ಪಾಡು ನಾಯಿ ಪಾಡಾಗಿತ್ತು.
ಈಗ ಅದೆಲ್ಲ ಯೋಚನೆ ಮಾಡಿ ಯಾಕೆ ಸಂಕಟ ಪಡ್ತಿದ್ದಿ? ಈಗ ಅದನ್ನು ಬಿಟ್ಬಿಡು, ಏನೂ ತೊಂದರೆ ಇಲ್ಲ. ಸರಿ ಸುಮಾ, ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಐತಿ, ಆಮೇಲೆ ಕಾಲ್ ಮಾಡ್ಲಾ?
ಸರಿ Hemanth, bye, take care.
Bye ಮಾ, you too take care, bye.
Lalitha, ನಿಮ್ಮಕ್ಕೇನು ಮಾಡತ್ತಾಳ? ಅಕ್ಕ ಯಾರೋ ಜೊತೆ ಫೋನೇ ಮಾತಾಡತ್ತಿಲ್ಲವ. ಹೌದಾ? ಯಾಕೆ ಈಗೀಗ ಯಾರೋ ಜೊತೆ ಭಾಳ ಫೋನ್ ಒಳಗೆ ಮಾತಾಡತ್ತಾಳಕಿ? ಏನೇನಪ್ಪ ನನಗೂ ಗೊತ್ತಿಲ್ಲ. ಕೇಳಿದ್ರ ಯಾರೋ ಒಬ್ರು ಸಿಕ್ಕಾರ ಮದುವೆ ಆಗ್ತೇನೆ ಅಂತ ಅಂದ್ರು ಅಂತ ಅಂದ್ಲು. ಈಕಿಗೆ ಎಷ್ಟು ಸರಿ ಬುದ್ಧಿ ಹೇಳಿದ್ರು ಅರ್ಥ ಆಗಂಗಿಲ್ಲ ನೋಡು. ಹಿಂಗೆ ಏನಾರ ಮಾಡ್ತಾಳ, ಮತ್ತೆ ಒಂದು ದೊಡ್ಡ ತೊಂದರೆ ಮಾಡ್ಕೊಂಡು ಕುಂದಿರ್ತಾಳ. ಮತ್ತೆ ಅವರಪ್ಪನ ಕಾಲಿಗೆ ಬಿದ್ದು ನನ್ನ ತಪ್ಪಾತು ಹಂಗ ಹಿಂಗ ಅಂತಾಳ. ಈ ಹುಡುಗಿಗೆ ಎಷ್ಟು ಹೇಳಿದ್ರು ಒಂದು ಮಾತು ಕೇಳೋದಿಲ್ಲ. ಹೋಗ್ಲಿ, ಅವ್ನು ಚಲೋ ಅದಾನಂತ ಹೆಂಗಂತ ಚಲೋ ಅದಾನಂತ ಅಂದ್ಲವ. ಅದಕ್ಕೆ ಅಪ್ಪ ಹತ್ರ ಬಂದು ಮಾತಾಡ್ಬೇಕು ಅನ್ನಕತ್ತಿದ್ಲು. ಮೊದ್ಲು ಮೊದ್ಲಿಗೆ ಎಲ್ಲರೂ ಚಲೋನೇ ಇರ್ತಾರೆ. ಈಗಿನೂ ಚಂದಾಗಿದ್ದ ಜೀವನ ಬಿಟ್ಕೊಟ್ಟು ಬಂದ್ಲಾ, ಈಗ ಅನ್ಭವ್ಸಾತಾಳ. ಆದ್ರೂ ಆ ಹುಡುಗ ಚಲೋ ಇದ್ರೆ ಮದುವೆ ಮಾಡ್ಕೊಡೋದು ಚಲೋ ಅಂತೇನ್ ಬೇ. ಎಲ್ಲ ನಿಮ್ಮ ಅಪ್ಪಗೆ ಬಿಟ್ಟಿದ್ವಾ. ಅಪ್ಪ ಇದ್ರ ತಲೆ ಹಾಕಕ್ ಹೋಗಲ್ಬೇ, ಯಾಕಂದ್ರ ಅವಂಗ ಅಕ್ಕನ ಮೇಲೆ ಭಾಳ ಬೇಜಾರ ಬಿಟ್ಟೈತಿ, ಆಕೆ ಹಂಗೆ ಮಾಡ್ಯಾಳ ಅಂತ ಹೇಳಿ. ಹಂಗಂತೇಳಿ ಹೆಂಗೆ ಬಿಡಕ್ಕಾಕೈತವಾ? ಎಷ್ಟಂದ್ರು ಹೆತ್ ಹೊಟ್ಟಿ, ನಾವ್ ಹೆತ್ ಮಗಳಲ್ಲ. ಈಗ ಆಕಿನ್ ದೂರ ಮಾಡಿದ್ರೆ ಆಕಿನ ಜೀವನ ಹಾಳಾಕೈತಿ. ಈಗ ನಾನು ಇವ್ರನ್ನ ಮದುವೆ ಆಗ್ಬೇಕಲ್ಲ, ಅಪ್ಪನ ಮುಂದೆ ಹೇಳ್ಬಿಡ್ಲಾ? ಹೋಗ್ಲಿ ಬಿಡವಾ, ನೀನು ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಆಕಿನ ಜೀವನ ಹೆಂಗಿರ್ತೈತಿ ಹಂಗಿರ್ತೈತಿ. ಒಂದ್ ವೇಳೆ ಏನಾರು ಮದುವೆ ಮಾಡ್ಕೊಂತೇನೆ ಅಂತಂದ್ರೆ ಸುಮ್ಮನೆ ಅಪ್ಪಗ ಒಪ್ಪಗೋ ಅಂತ ಹೇಳು. ಅಷ್ಟೇ ಮಾಡದ್ವಾ. ಆಕಿಗೆ ಇನ್ನೊಂದ್ಸರಿ ಹೇಳಿ ಕಳ್ಸೋದು ಚಲೋ ಇದ್ರು ಆಕಿಗ, ಕೆಟ್ಟಿದ್ರು ಆಕಿಗ. ಹ್ಞೂ ಬೇವ, ಎಂತ ಚಲೋ ಜೀವನನ ಹಾಳು ಮಾಡ್ಕೊಂಡು ಬಂದು ಮನ್ಯಾಗ ಕುಂತಾಳ ನೋಡು. ಉನ್ವಯವ, ಈಗಿನ ಪರಿಸ್ಥಿತಿಗೆ ನಾವು ಇಷ್ಟೆಲ್ಲ ಅದೇವಿ ಅಂತಂದ್ರ ಆಕಿ ಗಂಡನ ಮನೆಯವರ ಕಾರಣ ಆಗಿದ್ರು. ನಿನ್ ತಮ್ಮಗ ಒಂದ್ ಚಲೋ ಕೆಲಸ ಹುಡುಕೊಟ್ರು, ಮತ್ತ ಒಂದ್ ಹುಡುಗಿ ನೋಡಿ ಅವರ ಮದುವೆ ಮಾಡಿದ್ರು. ನಿನಗೂ ಎಂತ ಹುಡು ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಿದ್ರು. ಹ್ಞೂ ಬೇವ, ಅಷ್ಟ್ ಚೆನ್ನಾಗಿ ಮದುವೆ ಮಾಡ್ಕೊಟ್ಟಿದ್ದಕ್ಕ ಇನ್ನೂ ನೆನೆಸ್ತಾರ ನಮ್ಮ ಮನ್ಯಾಗ. ನಮ್ಮ ಅತ್ತಿ, ನಮ್ಮ ಮಾವ, ನನ್ನ ಗಂಡ, ಅವ್ರ ತಮ್ಮ ಎಲ್ಲಾರು ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾರ ಗೊತ್ತೇನ? ನಾದ್ ನೀನು ಎಷ್ಟು ಚಂದ ಅವಾಗ ಅವಾಗ ಬಂದು ಹೋಗಿ ಮಾತಾಡ್ಕೊಂತ ಆರಾಮಾಗಿರ್ತಾಳ. ನನಗಂತೂ ಏನೂ ತ್ರಾಸಿಲ್ಲ ನೋಡುವ ಅಲ್ಲೇ. ಹಂಗವ ಹೆಣ್ಮಕ್ಳ ಚಂದ ಹೊಂದ್ಕೊಂಡ್ ಬಾಳಿದ್ರೆ ಎಲ್ಲ ಜೀವನ ಚಲೋ ಇರ್ತೈತಿ. ಇಲ್ಲ ಅಂತ ಅಂದ್ರೆ ನಿಮ್ಮ ಅಕ್ಕಂದ ಆಗೈತಲ್ಲ ಹಂಗಾಕೈತ್ ನೋಡು. ಮೊದ್ಲಿಗೆಲ್ಲ ಚಲೋ ಇದ್ಲಲ್ ಬೇ ವಾಕಿ ಇದ್ಲವ, ಆಮೇಲೆ ಯಾಕೆ ಹಂಗಾದ್ಲೇನ ಯಾರಿಗೆ ಗೊತ್ತೈತಿ. ಹೋಗ್ಲಿ ಬಿಡು, ನಿಮ್ಮ ಅಕ್ಕ ಊಟಕ್ಕೆ ಕರಿ. ಅಕ್ಕ ಲಲಿತಾ, ನೀನು ಬಾ ಕುಂದ್ರು ಬಾ. ಇಲ್ಲ, ಅವ್ವ ಹೇಳಿದ್ಲು ಊಟಕ್ಕೆ ಬರ್ಬೇಕಂತ. ಊಟಕ್ಕೆ ಏನ್ ಮಾಡಿರಿ? ಏನಿಲ್ಲ, ಅನ್ನ ಸಾರು ರೊಟ್ಟಿ ಪಲ್ಯ. ಅಯ್ಯೋ, ದಿನಾಲು ಅದ ಅನ್ನ ಸಾರು ರೊಟ್ಟಿ ಪಲ್ಯ ತಿಂದು ತಿಂದು ನನ್ನ ನಾಲಿಗೆಲ್ಲ ಜಡ್ಡು ಹಿಡ್ದು ಹೋಗ್ಬಿಟ್ಟೈತೆ ನೋಡು. ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ಒಂಥರ ಜಿಡ್ಡು ಹಿಡ್ದಂಗಾಗಿ ಏನೂ ರುಚಿನ ಹತ್ತಾತಿಲ್ಲ. ಆದ್ರೂ ಅಕ್ಕ, ನಿನಗೆ ಮುಂಚೆ ಇಲ್ಲಿ ಊಟನ ಭಾಳ ಇಷ್ಟ ಆಕಿತ್ತು. ಆದ್ರೆ ಈಗ ನೀನು ಫಾರಿನ್ಗೆ ಹೋದ್ಮೇಲಿಂದ ಅಲ್ಲಿ ಊಟನ ಭಾಳ ಇಷ್ಟಪಡ್ತಿದ್ದಿ. ಆದ್ರೂ ನಮ್ಮ ಹುಟ್ಟಿ ಬೆಳೆದಿದ್ದು ಮನೆ ಆಗ್ಲಿ, ಮಾತಾಗ್ಲಿ, ತಿಂದಿದ್ದು ಉಂಡಿದ್ದು ಯಾವುದು ಮರಿಬಾರ್ದಕ್ಕ. ಅಯ್ಯೋ ಸುಮ್ನಿರು, ನೀ ಏನು ಫಾರಿನ್ಗೆ ಹೋಗಿದ್ದೇನ? ಅಲ್ಲಿ ಹೋಗಿ ಒಂದ ಒಂದ್ ವಾರ ಇದ್ದು ಬಾ ನೀನು. ನೀನ ಬದಲಾಗ್ಬಿಡ್ತಿದ್ದಿ, ಮತ್ತೆ ನನಗೆ ಹೇಳಕ್ ಬರ್ತಿದ್ದಿ. ಅಕ್ಕ, ಈಗ ನೀ ಮತ್ತೆ ಫಾರಿನಿಗೆ ಹೋಗಂಗಿಲ್ಲಲ್ಲ, ಇಲ್ಲೇ ಇರ್ತಿಯಲ್ಲ. ಈಗ ನೀ ಫಾರಿನಿಗೆ ಹೋದ್ಮೇಲೆ ಒಂದ ವಾರಕ್ಕೆ ಹೆಂಗೆ ಬದಲಾಗ್ತಿಯಲ್ಲ, ಹಂಗ ಈಗ ಇಲ್ಲಿ ನೀನು ಭಾರತಕ್ಕೆ ಬಂದಿದ್ದಿ, ಬಂದ ತಿರ್ಗಾ ಒಂದ್ ವರ್ಷ ಬಂತು, ನೀನು ಮತ್ತೆ ಇಲ್ಲಿ ಹಂಗೆ ಆಗ್ಲೇಬೇಕಲ್ಲ. ನೋ ವೇ, ನಾನು ಮತ್ತೆ ಹೊಳ್ಳಿ ಆಸ್ಟ್ರೇಲಿಯಾಕ್ಕೆ ಹೋಗೇ ಹೋಗ್ತೀನಿ. ಆಸ್ಟ್ರೇಲಿಯಾಕ್ಕೆ ಹೋಗಿಲ್ಲ ಅಂದ್ರೆ ಬೇರೆ ಯಾವ್ದಾರ ಕಂಟ್ರಿಗೆ ಹೋಗೇ ಹೋಗ್ತೀನಿ. ಅಷ್ಟು ಖಂಡಿತವಾಗಿ ಹೆಂಗೆ ಮಾತಾಡತ್ತಿ ಅಕ್ಕ? ಏನಿಲ್ಲಪ್ಪ, ಈಗ ಒಬ್ರು ನನಗೆ ಸಿಕ್ಕಾರ ಫ್ರೆಂಡ್, ಅವ್ರ ಹೆಸರು ಹೇಮಂತ್ ಅಂತ ಹೇಳಿ ಅವತ್ತು ಹೇಳಿದ್ನಲ್ಲ, ಅವರು ನನಗೆ ಮದುವೆ ಆದ್ಮೇಲೆಲ್ಲ ಫಾರಿನ್ ಟ್ರಿಪ್ ಮಾಡಿಸ್ತೇನೆ ಅಂತ ಹೇಳ್ಯಾರ. ಆಮೇಲೆ ಯಾವ್ದಾರ ಒಂದು ಚೆನ್ನಾಗಿರೋ ಫಾರಿನ್ ಕಂಟ್ರಿ ಒಳಗಡೆ ಸೆಟ್ಲ್ ಆಗೋಣ ಅಂತ ಹೇಳ್ಯಾರ. ನನ್ನ ಇಂಟೆನ್ಷನ್ನು ಆಸ್ಟ್ರೇಲಿಯಾ ಒಳಗೆ ಇರ್ಬೇಕಂತ, ಯಾಕಂದ್ರೆ ನನಗೆ ಆಲ್ರೆಡಿ ಎಲ್ಲ ಗೊತ್ತಲ್ಲ. ಅಕ್ಕ, ಅವ್ರು ಹೆಂಗದಾರ ಏನು, ಅವ್ರ ಬಗ್ಗೆ ಎಲ್ಲ ವಿಚಾರ ಮಾಡಿದಿ? ಹ್ಞೂ, ಈಗ ಆಲ್ರೆಡಿ ಪೆಟ್ಟು ತಿಂದ್ಮೇಲೆ ಅವ್ರ ಬಗ್ಗೆ ವಿಚಾರ ಮಾಡಿಲ್ಲ ಅಂದ್ರೆ ಸರಿ ಇರೋಂಗಿಲ್ಲ. ಎಲ್ಲ ತಿಳ್ಕೊಂಡ ನಾನು ಮುಂದುವರಿಯಾಕತ್ತಿದ್ದು. ಈಗ ಅಪ್ಪನ ಹತ್ರ ಮಾತಾಡ್ಬೇಕಷ್ಟ. ಅಪ್ಪ ಮದುವೆಗೆ ಒಪ್ಕೊಂತಾರ ಅನ್ನಿಸ್ತೈತಿ. ಅಪ್ಪ ಒಪ್ಕೊಳ್ಳಿ ಒಪ್ಕೊಳ್ದೇ ಇರಲಿ, ನನಗೇನಾಗ್ಬೇಕಾಗೈತಿ? ಒಂದು ಮಾತು ಹೇಳೋಂಗೆ ಹೇಳ್ತೇನೆ, ಒಪ್ಕೊಂಡ್ರು ಸರಿ, ಮುಂದೆ ನಿಂತು ಮಾಡಿದ್ರೆ ಚಲೋ, ಇಲ್ಲ ಅಂದ್ರೆ ನಾನೇ ಹೋಗಿ ಮದುವೆ ಮಾಡ್ಕೊಂತೀನಪ್ಪ. ಇದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. I have my own decision. ಸರಿ ಬಿಡಕ್ಕ, ಈಗ ಊಟಕ್ಕೆ ಬಾ. ಲಲಿತಾ, ನಾನೊಂದು ಮಾತು ಕೇಳಲಿ ನಿಂಗ? ಏನಕ್ಕ? ಅಲ್ಲ, ನೀನು ನಿನ್ನ ಗಂಡನ ಮನೆಗೆ ಆರಾಮಾಗದೀಯಾ? ಹಾಂ, ಯಾಕ? ಏನಿಲ್ಲ, ನೀ ಏನು ಮೊದಲು ಮದ್ವೆಗಿಂತ ಮುಂಚೆ ಹೆಂಗಿದ್ದಿ, ಈಗೂ ಹಂಗ ಅದೆಯಲ್ಲ, ಅದಕ್ಕೆ ಕೇಳಿದೆ. ಅಂದ್ರ ಮದ್ವೆಗಿಂತ ಮುಂಚೆ ಒಂಥರ, ಮದ್ವೆ ಆದ್ಮೇಲೆ ಒಂಥರ ಇರ್ಬೇಕೇನಕ್ಕ? ಅಲ್ಲ ಅಲ್ಲ, ಹಂಗಲ್ಲ ನೋಡು, ನಿಮ್ಮ ಮದ್ವೆಗಿಂತ ಮುಂಚೆನೂ ಹಿಂಗ ಡ್ರೆಸ್ಸಸ್ ಡ್ರೆಸ್ಸಿಂಗ್ ಸೆನ್ಸ್ ಇತ್ತು, ಮದುವೆ ಆದ್ಮೇಲೂ ನೀನು ಇದೇ ರೀತಿ ಅದೆಯಲ್ಲ, ಏನೂ ಬದಲಾಗಿಲ್ಲ, ನೀನೊಂದು ಸ್ವಲ್ಪ ಅಪ್ಡೇಟ್ ಆಗಬೇಕಿತ್ತು. ಇಲ್ಲಕ್ಕ, ನಾನು ಹಿಂಗ ಇರಕ್ಕೆ ಖುಷಿ ಪಡ್ತೀನಿ, ನಾ ಒಂಚೂರು ಬದಲಾಗಕ್ಕೆ ಇಷ್ಟಪಡೋದಿಲ್ಲ. ಅಲ್ಲ, ನಿನ್ ಗಂಡ ಏನು ಹೇಳಲ್ಲ? ಅವರು ಅಂತಾರ ಖರೆ, ಆದ್ರೆ ನನಗೆ ನನ್ತನ ಬಿಟ್ಕೊಂಡು ಅವ್ರು ಹೇಳ್ದಂಗೆ ಬೇರೆಯವ್ರು ಹೇಳ್ದಂಗೆ ನಾನು ಹಂಗಿದ್ದೆ ಅಂತ ಅಂದ್ರೆ ನಾನೆಲ್ಲಿ ನನ್ನನ್ನು ನಾನು ಎದ್ರಾಗ ನೋಡ್ಲಿ? ಅಂದ್ರೆ ನೀನು ನಿನ್ನ ಗಂಡಗೆ ಹೆಂಗೆ ಬೇಕು ಹಂಗಿರಕ್ಕೆ ತಯಾರಿಲ್ಲ ಅಲ್ಲ? ಅಕ್ಕ, ನಾನು ನನ್ನ ಗಂಡಗೆ ಹೆಂಗೆ ಬೇಕು ಹಂಗೆ ಇರ್ತೇನೆ, ಆದ್ರೆ ಈ ಬಟ್ಟೆ ವಿಷಯದಾಗಲಿ ನಂದು ಹಾವ ಭಾವ ನಡವಳಿಕೆ ಒಳಗಡೆ ಮಾತ್ರ ಬದಲಾಗಕ್ಕೆ ನನ್ನ ಹತ್ರ ಸಾಧ್ಯನೇ ಇಲ್ಲ. ಒಂದ್ ವೇಳೆ ಅವ್ರು ಪ್ಯಾಂಟ್ ಶರ್ಟ್ ಹಾಕು ಅಂದ್ರೆ? ಇಲ್ಲಪ್ಪ, ಅದೆಲ್ಲ ಇಲ್ಲ. ಯಾ ಫಂಕ್ಷನಿಗೆ ತಕ್ಕಂಗೆ ನಾ ಡ್ರೆಸ್ಸಿಂಗ್ ಸೆನ್ಸ್ ಐತೆ ನನಗೆ. ಎಲ್ಲೆಲ್ಲಿ ಹೆಂಗೆ ಇರಬೇಕು ಅದು ನನಗೆ ಗೊತ್ತೈತಿ. ಮತ್ತು ನಮ್ಮ ಮನೆಗೆ ಯಾರೇನು ರಿಸ್ಟ್ರಿಕ್ಷನ್ಸ್ ಹಾಕಲ್ಲ. ನನಗೀಗ ಜೀನ್ಸ್ ಹಾಕೋಬೇಕಂದ್ರೆ ನಾನು ಜೀನ್ಸ್ ಹಾಕೋತೇನೆ. ಆಮೇಲೆ ನಾನು ಏನು ಮಾಡಿದ್ರು ನಮ್ಮ ಮನೆಗೆ ಏನೂ ಕೇಳಲ್ಲ. ಆದ್ರೆ ನನಗೆ ಆ ರೀತಿ ಎಲ್ಲ ಇಷ್ಟ ಆಗಂಗಿಲ್ಲ ಅಕ್ಕ. ಅಯ್ಯೋ ಮಂಕೆ, ನಿಮ್ಮ ಮನ್ಯಾಗ ಒಂದು ಸ್ವಲ್ಪ ಫಾರ್ವರ್ಡ್ ಆಗೋದು ಕಲಿ. ಈ ಹಿಂಗಿದ್ರೆ ನೋಡು, ಆಮೇಲೆ ನಿನ್ನ ಗಂಡ ನಿನ್ನ ಬಿಟ್ಟು ಬೇರೆಯವಳನ್ನ ನೋಡ್ಕೊಂತಾನ. ಅಕ್ಕ, ನಾ ಒಂದು ಮಾತು ಕೇಳಿ. ಏನು?
ನೀನು ಇಷ್ಟೆಲ್ಲ ಫಾರ್ವರ್ಡ್ ಆದಿಲ್ಲ, ನೀ ಮಾಡಿದ್ದೇನು? ನೀನು ನನ್ನ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ. ನನ್ನ ಲೈಫ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತೈತಿ. ಆದ್ರೂ ನಿನಗೆ ಲೈಫ್ ಎಂಜಾಯ್ ಮಾಡೋಕೆ ಗೊತ್ತಿಲ್ಲ. ನನ್ನ ಜೀವನದೊಳಗೆ ನಾನು ಭಾಳನ ಚೆನ್ನಾಗದೇನಕ್ಕ. ಅದು ನಿನ್ನ ಭ್ರಮೆ. ಹೋಗ್ಲಿ ಬಿಡಕ್ಕ, ಈಗ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದು ಬೇಕಾಗಿಲ್ಲ. ನನ್ನ ಜೀವನದಾಗ ನಾನು ಭಾಳನ ಚೆನ್ನಾಗದೇನಿ. ಈಗ ಅದೆಲ್ಲ ಬೇಡ. ಅ- ಅವ್ವ ಊಟಕ್ಕೆ ಕರೆಯಕತ್ತಿಲ್ಲ, ಬರ್ಬೇಕಂತ ನೋಡು. ಅಯ್ಯೋ, ಫೋನ್ ರಿಂಗ್ ಆಗ್ತೈತಲ್ಲ. ಆ, ಸರಿ ಲಲಿತಾ, ನೀ ಹೋಗಿರು, ನಾ ಬಂದೆ ಒಂದು ಐದು ನಿಮಿಷ. ಫೋನ್ ಬರತೈತಾ? ಯಾರ್ದು ಅದು? ಯಾರೋ ನೀನು ಇಷ್ಟಪಡತ್ತೀನಿ, ಮದುವೆ ಆಗ್ಬೇಕನ್ನತ್ತಿದ್ದಲ್ಲ, ಅವ್ರದ್ದೇನಾ? ಇಲ್ಲ ಇಲ್ಲ, ಇದು ಬೇರೆಯವರು. ಅಕ್ಕ, ನೀ ಏನು ಮಾಡಾತಿದಿ? ನೋಡು, ನನ್ನ ಬಗ್ಗೆ ನೀವು ವಿಚಾರ ಮಾಡಕ್ಕೆ ಹೋಗ್ಬೇಡ, ಅಷ್ಟು ತಲೆನೂ ಕೆಡ್ಸ್ಕೊಳಕ್ ಹೋಗ್ಬೇಡ. ನನ್ನ ಲೈಫನ್ನ ನಾನು ಏನು ಮಾಡಬೇಕು, ನನಗೆ ಹೆಂಗಿರ್ಬೇಕಂತ ನನಗೆ ಗೊತ್ತೈತಿ. ನೀ ಎಲ್ಲ ತಲೆ ಕೆಡಿಸ್ಕೋಬೇಡ. ಅಲ್ಲ ಅಕ್ಕ, ಈಗ ಆಲ್ರೆಡಿ ಒಬ್ರು ಸಿಕ್ಕಾರ ಅಂತಿದ್ದಿ, ಅವ್ರು ನಿನ್ನ ಮದುವೆ ಮಾಡ್ಕೊಳಕ್ಕೂ ತಯಾರದಾರ ಅಂತಿದ್ದಿ. ಅವ್ರನ್ನ ಸುಮ್ಮನೆ ಮದುವೆ ಮಾಡ್ಕೊಂಡು ಚಂದಾಗಿ ಹಾಕಿರ್ಬಾರ್ದು. ನೋಡ್ ಲಲಿತಾ, ಈಗ ಒಮ್ಮೆ ನಾನು ತೊಂದರೆ ಒಳಗೆ ಸಿಕ್ಕಾಕೊಂಡು ಅನುಭವಿಸಿದ್ದು ರಗಡೈತಿ. ಈಗ ನನಗೆ ಜೀವನ ಅಂದ್ರೇನು ಅನ್ನೋದು ಅರ್ಥ ಆಕತೈತಿ. ದುಡ್ಡಿನ ಪ್ರಾಮುಖ್ಯತೆ ಎಷ್ಟೈತಿ ಅಂತ ಹೇಳಿ ನನಗೂ ಗೊತ್ತೈತಿ. ಈಗ ನನಗೆ ಆಲ್ರೆಡಿ ಮೂರು ಜನ ಕಾಂಟ್ಯಾಕ್ಟ್ ಒಳಗದಾರ. ಅವ್ರ ಮೂರು ಜನರೊಳಗಡೆನು ಯಾರು ರಿಚ್ ಅದಾರಲ್ಲ, ಅವ್ರನ್ನ ನೋಡಿ ನನ್ನ ಅಪ್ಪ ಹತ್ರ ಮಾತಾಡಿ ಮದುವೆ ಆಗ್ಬೇಕಂತ ಅನ್ಕೊಂಡೇನಿ. ಅಂದ್ರೆ ನನಗೆ ನೀ ಹೇಳಾತಿದ್ದ ಅರ್ಥ ಆಗತ್ತಿಲ್ಲ ಅಕ್ಕ. ನೋಡು, ಒಬ್ಬನು ಹೇಮಂತ್ ಅಂತ ಹೇಳಿ, ಇನ್ನೊಬ್ಬನು ಪ್ರೀತಮ್, ಈಗ ಫೋನ್ ಮಾಡಕತ್ತಿದ್ದು ಪ್ರೀತಮೇ, ಇನ್ನೊಬ್ಬನು ಆಕಾಶ್ ಅಂತ ಹೇಳಿ. ಇವ್ರು ಮೂರು ಜನನು ದುಡ್ಡಿರೋರೆ. ಆದ್ರೆ ಇವ್ರು ಮೂರು ಜನರೊಳಗಡೆ ಜಾಸ್ತಿ ಸೌಂಡ್ ಪಾರ್ಟಿ ಯಾರು ಅಂತ ನಾ ಚೆಕ್ ಮಾಡ್ಬೇಕು. ಏನು, ಅವ್ರನ್ನೆಲ್ಲರೂ ನೀನು ಟೆಸ್ಟ್ ಮಾಡ್ತೀಯಾ? ಹೆಂಗಕ್ಕ? ಏನಿಲ್ಲಪ್ಪ, ಎಲ್ಲರಿಗೂ ಒಂದೊಂದು ಐಫೋನ್ ಕೇಳ್ತೀನಿ, ಯಾರು ಕೊಡಿಸ್ತಾರಲ್ಲ ಅವರ ರಿಚ್. ಅಕ್ಕ, ಕೆಲವೊಬ್ರು ಮೋಸ ಮಾಡ್ಬೇಕು ಅನ್ಕೊಂಡಿರ್ತಾರ. ಅವಾಗ ನೀ ಕೇಳಿದ ತಕ್ಷಣ ಅವ್ರು ಕೊಡಿಸ್ತಾರ. ಅವಾಗ ನಿನ್ನ ಡಿಸಿಷನ್ ರಾಂಗ್ ಆಗಂಗಿಲ್ಲ. ಅಯ್ಯೋ, ನನ್ನ ಹತ್ರ ಮೋಸ ಮಾಡ್ಬೇಕಂದ್ರೆ ನನ್ನ ಹತ್ರ ಏನೈತಿ? ಹಾಂ, ಅವ್ರಿಗೆ ಏನು ಸಿಗ್ತೈತೆ ಹೇಳಿ ನೋಡೋಣ. ಹೌದು, ನಿನ್ನ ಲೈಫ್ ಸ್ಟೋರಿ ಎಲ್ಲರಿಗೂ ಹೇಳಿಯಾ? ಎಲ್ಲರಿಗೂ ಇಲ್ಲ, ಆ, ಬರೀ ಹೇಮಂತಗೆ ಮಾತ್ರ ಗೊತ್ತು. ಆ, ಇನ್ನು ಇಬ್ರಿಗೆ ಹೇಳಬೇಕು, ನೋಡಬೇಕು. ಹೇಳಿದ್ರೆ ಹೇಳ್ತೇನೆ, ಇಲ್ಲ ಅಂದ್ರೆ ಇಲ್ಲಪ್ಪ. ಎಲ್ಲಾರ್ಗೂ ಏನು ಹೇಳೋದು? ಫಸ್ಟ್ ಇವ್ರು ಮೂರು ಜನರೊಳಗಡೆ ಜಾಸ್ತಿ ಸೌಂಡ್ ಪಾರ್ಟಿ ಯಾರು ನೋಡಬೇಕು, ಆಮೇಲೆ ಮುಂದಿನ ಡಿಸಿಷನ್. ಒಂದ್ಸಲ ಫೈನಲ್ ಆದಮೇಲೆ ಅವಾಗ ಅವ್ರ ಹತ್ರ ನೋಡ್ತೀನಿ, ಸಿಚುವೇಶನ್ ನೋಡ್ಕೊಂಡು ಆಮೇಲೆ ಅವ್ರ ಹತ್ರ ಹೇಳಬೇಕು ಬೇಡ ನೋಡ್ತೀನಿ. ಮತ್ತು ಆಮೇಲೆ ನಾ ಹೇಳೋದು ಅವ್ರಿಗೆ ಇಷ್ಟ ಆಗದೆ ಇರೋದು, ಮತ್ತು ನೀ ಬೇಡ ಅಂತ ಹೇಳಿ ನನ್ನನ್ನು ಬಿಟ್ಬಿಟ್ರೆ ಅವಾಗ ಏನು ಮಾಡಲಿ? ಅದಕ್ಕಕ್ಕ, ನೀನು ಹೆಂಗದಿಯಲ್ಲ ಹಂಗೆ ಒಪ್ಕೊಳ್ಳೋರ್ನ ಮದುವೆ ಆಗು. ಈಗೂ ನಿನ್ನ ಕಾಲ ಮಿಂಚಿಲ್ಲ. ಈಗ ಭಾವನ್ನ ಬಿಟ್ಟು ಬಂದಿ, ಆಮೇಲೆ ಅದು ಯಾರೋ ಇನ್ನೊಬ್ಬನ ನೀನು ಮದುವೆ ಆಗ್ಬೇಕಂದು ಅವ್ನು ನಿನಗೆ ಮೋಸ ಮಾಡ್ದ. ಈಗ ಮತ್ತೆ ಮೂರು ಜನ ಸಿಕ್ಕಾರ ಅಂತಿದಿ. ಈಗ ಅದ್ರೊಳಗಡೆ ಒಬ್ರಿಗೆ ಆಲ್ರೆಡಿ ನಿನ್ನ ಬಗ್ಗೆ ಎಲ್ಲ ಗೊತ್ತು ಅಂತಿದಿ. ಅವ್ರು ಹೆಂಗಾರ ಇರ್ಲಿಕ್ಕ, ಸುಮ್ಮನೆ ಅವ್ರ ಜೊತೆ ಮದುವೆ ಆಗ್ಬಿಡು. ನೋಡ್ ಲಲಿತಾ, ಇದು ನನ್ನ life, better you don't interfere in my life. ನೋಡಕ್ಕ, ನನ್ನ ಹತ್ರ ಏನು ಹೇಳಬೇಕು ಅಂತ ಅನಿಸ್ತು, ನಾನು ನಿನಗೆ ಹೇಳಿದೆ. ಮುಂದಿಂದ ನಿನಗೆ ಬಿಟ್ಟಿದ್ದಪ್ಪ. ಹ್ಮ್, ಸರಿ ಆಯ್ತು, ಊಟಕ್ಕೆ ಬಾ, ನಿನ್ನ ಲೈಫ್ ನಿನಗೆ. ಸರಿ ಹೋಗಿರು, ನಾನು ಮಾತಾಡಿ ಬರ್ತೇನೆ. ಆದರೂ ನಿನ್ನ ಎಚ್ಚರಿಕೆ ಒಳಗೆ ನೀನು ಇರೋದು ಭಾಳ ಒಳ್ಳೇದೋಕ. ನಾನು ಇವಾಗ ನಿನಗೆ ಎಚ್ಚರ್ಸಕತ್ತೀನಿ, ಯಾಕಂದ್ರೆ ನಾ ಕಂಡಷ್ಟು ಲೈಫು ನೀ ಕಂಡ್ ಕಂಡಿಲ್ಲ. ಏನಕ್ಕೆ ಭಾರಿ ಕಷ್ಟ ಅನುಭವಿಸಿ ಬಂದ್ಬಿಟ್ಟಾಳ. ಕಷ್ಟ ಅನುಭವಿಸಿದಲ್ಲ, ನನ್ನ ಮದ್ವೆಕ್ಕಿಂತ ಮುಂಚೆ ನಮ್ಮ ಮನೆಯೊಳಗೆ ಏನೇನಾಗೈತಿ ನಿನಗೆ ಗೊತ್ತೈತಿ? ಆ ನೀ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟು ಆಮೇಲೆ ಆ ಮಿಡಲ್ ಒಳಗಡೆ ಏನೇನಾಯ್ತು, ಆ ಗ್ಯಾಪ್ ಒಳಗಡೆ ಏನಾರು ನಿನಗೆ ಗೊತ್ತೈತಿ? ಅದು ನಮ್ಮ ಮನ್ಯಾಗಿನವ್ರಿಗೆ ಮಾತ್ರ ಗೊತ್ತು. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ದಾರಿ ತಪ್ಪೋದಿಲ್ಲ. ಆ ಟೈಮ್ನಾಗೆ ನಮ್ಮನ್ನ ಕೈ ಹಿಡಿದವರು ನಿಮ್ಮ ಹಳೆ ಅಂದ್ರೆ ಅದು ನಿಮ್ಮ ಅತ್ತಿ ಮಾವ, ನಿಮ್ಮ ಗಂಡ. ನಿನ್ನ ಗಂಡ ಅನ್ನೋದ್ಕಿಂತ ನಮ್ಮ ಭಾವ ಅಂತಾನೆ ಹೇಳ್ಬೋದು ನಾನು. ಯಾಕಂತಂದ್ರೆ ಇನ್ನೂ ನನ್ನ ಜೊತೆ ಚೆನ್ನಾಗಿನ ಮಾತಾಡಿಸ್ತಾರ ಅವ್ರು. ಏನು ಇನ್ನೂ ನಿನ್ನ ಜೊತೆ ಕಾಂಟ್ಯಾಕ್ಟ್ ಒಳಗದ ಅವನು ಹ್ಯಾರಿ? ಇವಾಗ ಸದ್ಯಕ್ಕಿಲ್ಲ, ಅವಾಗೆಲ್ಲ ಮಾತಾಡ್ತಿದ್ರು. ಈಗ ಪಾಪ ಅವ್ರದ ಲೈಫ್ ಸೆಟ್ಲ್ ಆಗೈತಿ, ಅವ್ರ ಲೈಫ್ ಒಳಗೆ ಅವ್ರು ಇದಾರ. ಇನ್ನು ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡಿದ್ರೆ ಮತ್ತೆ ನಿನ್ನ ಬಗ್ಗೆ ಹೇಳೋದು ಹಂಗೆ ಹಿಂಗೆ ಮಾಡಕತ್ತಂದ್ರೆ ಮತ್ತೆ ಅವ್ರ ಮೈಂಡ್ ಎಲ್ಲಿ ಚೇಂಜ್ ಆಗ್ತೈತೋ ಅಂತ ನಾನು ಫೋನ್ ಮಾಡಕ್ಕೆ ಹೋಗಿಲ್ಲ. ಅಯ್ಯೋ, ಅವ್ನ ಮೈಂಡ್ ಎಲ್ಲಿ ಚೇಂಜ್ ಆಗ್ತೈತೆ ಬಿಡು, ಅದಕ್ಕೆಲ್ಲ ನೀನ ಕಾರಣ ಅಕ್ಕ. ನೀನು ಸರಿ ಇದ್ದಿದ್ರೆ ಅವ್ರು ನಿನ್ನ ಬಿಟ್ಟು ಕೊಡ್ತಾನೆ ಇರಲಿಲ್ಲ. ಆಮೇಲೆ ನಿನಗೆ ಎಷ್ಟೊಂದು ಅವಕಾಶಗಳನ್ನ ಕೊಟ್ಟೇ ಕೊಟ್ಟರು. ಈಗ ಅದನ್ನೆಲ್ಲ ನೆನಪಿಸಿ ನನ್ನ ಜೀವ ತಿನ್ಬೇಡ, ನೀ ಇಲ್ಲಿಂದ ಹೋದ್ರೆ ಒಳ್ಳೇದು. Better you go from here. ಸರಿ ಬಿಡಕ್ಕ, ನಿನ್ನ ಲೈಫು ನಿನ್ನ ಇಷ್ಟ, ನಿಂಗೆ ಏನು ಬೇಕಾದ್ ನೀ ಮಾಡ್ಕೊ. ಹೇಳೋ ಕರ್ತವ್ಯ ಇತ್ತು ಹೇಳಿದೆ, ಮುಂದಿನ ನಿನಗೆ ಬಿಟ್ಟಿದ್ದು. ಎಲ್ಲ ಅವ್ರವ್ರ ಹಣೆ ಬರಹ. ಬಂದ್ಬಿಟ್ಲು. ತಾನಾರ ಒಂದೀಟು ಅಪ್ಡೇಟ್ ಆಗಿಲ್ಲ, ಮತ್ತೆ ನನಗೆ ಮಾತಾಡಕ್ ಬಂದಾಳ. ಏನು ದೊಡ್ಡಕ್ಕಿ ಆಗ್ಲೇ ಜೀವನನ ಅಳದು ತೂಗಿ ಸೌಸಿ ಎಲ್ಲ ಜೀವನ ಕಂಡು ಬಂದಾಳೇನೋ ಅನ್ನೋರ್ ಗತೆ ಮಾತಾಡ್ತಾಳ. ನನ್ನ ಲೈಫ್ ನನಗೆ ಹೆಂಗೆ ಬೇಕು ನಾನು ಹಂಗಿರ್ತೀನಿ. ಇವ್ರದೇನು ಹೊಳೆ ನೀರಿಗೆ ಯಾವ ದೊಣ್ಣೆ ನಾಯಕನಪ್ಪಣೆ ನನಗೆ ಬೇಕಾಗಿಲ್ಲ. My life my decision. ಅಯ್ಯೋ, ಈ ಪ್ರೀತಮ್ ಯಾಕೆ ಫೋನ್ ಮಾಡಿದ್ದ? ಎದಕ್ಕಾರ ಇರಲಿ. ಈಗ ಅವನ ಹತ್ರ ಏನು ಮಾತಾಡಲಿ ನಾನು? ಅವನು ರಿಚ್ ಅದಾನ ಇಲ್ಲ ನನಗೂ ಗೊತ್ತಿಲ್ಲ. ಮೂರು ಜನದ್ದು ಪ್ರೊಫೈಲ್ ನೋಡಿದ್ರೆ ಎಲ್ಲ ಸೌಂಡ್ ಪಾರ್ಟಿನ ಅನ್ನಿಸ್ತಾರ. ಆದರೂ ಈಗ ಇದ್ದಿದ್ರೊಳಗೆ ಯಾರು ಜಾಸ್ತಿ ಹೆಂಗೆ ಕಂಡುಹಿಡೀಲಿ? ಹಾಂ ಇರು, ಐಫೋನ್ ಕೇಳ್ತೇನೆ ಅವ್ರಿಗೆ. ಆವಾಗ ಯಾರು ಜಾಸ್ತಿ ರೇಟಿಂಗ್ ಐಫೋನ್ ಕೊಡಿಸ್ತಾರಲ್ಲ ಅವ್ರನ್ನ ನಾನು ಮದುವೆ ಆಗೋದು. Hello Preetham.
Hi Suma, how are you?
Oh, I am fine Preetham, ನೀನು ಹೇಗಿದ್ದೀಯಾ?
ನಾನು ಚೆನ್ನಾಗಿದ್ದೀನಿ. ಆ, ಅಂದಂಗೆ ನಿನ್ನ ಮೀಟ್ ಮಾಡಬೇಕಲ್ಲ ನಾನು.
ಹೌದಾ, ಯಾವಾಗ?
ನಿನಗೆ ಯಾವಾಗ ಬೆಂಗಳೂರಿಗೆ ಬರೋಕ್ಕಾಗುತ್ತೆ?
ಅಯ್ಯೋ ಪ್ರೀತಮ್, ನಾನು ಸ್ವಲ್ಪ ಇಲ್ಲಿ ಊರಿಗೆ ಬಂದಿದ್ದೆ. ಅಂದರೆ ನನಗೆ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು, ಹಾಗಾಗಿ ನಾನು ಊರಿಗೆ ಬಂದಿದ್ನಲ್ಲ. ನಮ್ಮಪ್ಪ ಅಮ್ಮ ಇರೋದಿಲ್ಲೇ, ಅಂದರೆ ನಮ್ಮಪ್ಪ ಅಮ್ಮ ಇರೋದು ಇಲ್ಲೇ. ನನ್ನ ಮೀಟಿಂಗ್ ಎಲ್ಲ ಮುಗೀತಲ್ಲ, ನಾನು ಅವ್ರನ್ನ ಮೀಟ್ ಆಗಕ್ಕಂತ ಬಂದೆ. ಇನ್ನು you know what, ನನಗೆ ನಮ್ಮಪ್ಪ ಅಮ್ಮ ಅಂದರೆ ಭಾಳ ಪ್ರೀತಿ.
ಹಾಂ ಹೇಳು. Is it? ನನಗೂ ಅಷ್ಟೇ.
ಹೌದಾ? ಮತ್ತೆ ಮುಂದೆ ನೀನು ಅವ್ರ ಜೊತೆಗೆ ಇರ್ಬೇಕಂತ ಪ್ಲ್ಯಾನ್ ಮಾಡಿಯಾ ಅಥವಾ ಹೆಂಗೆ?
ನೋಡು, ನಮ್ಮ ಮನೇಲಿ ಎಲ್ಲ ರೀತಿಯಿಂದನೂ ಫ್ರೀಡಮ್ ಇದೆ. ಯಾರು ಏನೂ ರಿಸ್ಟ್ರಿಕ್ಷನ್ಸ್ ಹಾಕಲ್ಲ. ನಮಗೆ ಮದುವೆ ಆದ್ಮೇಲೆ ಅವ್ರ ಜೊತೆಗೆ ಇರ್ಬೇಕಂದ್ರೆ ಇರ್ಬೋದು, ಇಲ್ಲ ಅಂದ್ರೆ ಇಲ್ಲ ಇಲ್ಲ ಅಷ್ಟೇ.
ಓ ಗ್ರೇಟ್. ಅಂದರೆ ನಿಮ್ಮ ಮನೇಲಿ ತುಂಬ ಬ್ರಾಡ್ ಆಗಿದಾರಲ್ವಾ?
ಹಾಂ ಹೌದು, ಅವ್ರಿಗೇನು ಒಳ್ಳೆ ಸೊಸೆ ಸಿಕ್ಕರೆ ಅಷ್ಟೇ ಸಾಕು. ನೀನು ನನ್ನ ಮದುವೆ ಆಗಕ್ಕೆ ರೆಡಿ ಇದೆ ತಾನೇ?
ಹಾಂ, ರೆಡಿ ಇದ್ದೀನಿ. ಆದರೆ ನನಗೆ ಒಂದೇ ಒಂದು ಆಸೆ, ನನಗೆ ಒಂದು ಐಫೋನ್ ತೊಗೋಬೇಕಂತ ಭಾಳ ಆಸೆ.
ಆಸೆನಾ? ಏನು? ತಗೋ, ಅದಕ್ಕೇನು?
ಇಲ್ಲ, ನಾನು ಮುಂಚೆಯಿಂದ ಕನಸು ಕಟ್ಟಿದ್ದೇನೆಂದರೆ ನನ್ನ ಮದುವೆ ಆಗೋ ಹುಡುಗನೇ ತಂದು ಕೊಡಬೇಕು ಅಂತ. ಅಂದರೆ ಆ ಹುಡುಗ ತಂದು ಕೊಟ್ಟಿದ್ದ ಮೊಬೈಲಲ್ಲೇ ನಾನು ಮಾತಾಡಬೇಕು, ಐಫೋನ್ ಒಳಗಡೆ ಅದನ್ನು ಯೂಸ್ ಮಾಡಬೇಕು ಅಂತ ಇಷ್ಟು ವರ್ಷ ಕಾಯ್ತಾ ಇದ್ದೆ ಗೊತ್ತಾ?
ಓ, ಅಂದರೆ ಅಮ್ಮವ್ರಿಗೆ ನಾನು ಐಫೋನ್ ತಂದು ಕೊಡ್ಬೇಕಾ?
ಹಾಂ ಹೌದು,
ಹ್ಞೂ ಸರಿ, ಯಾವ್ದು ಬೇಕು?
ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್. ಅದು ಒಂದು ಲಕ್ಷ ಮೇಲ್ ಬರುತ್ತೆ.
ಅಯ್ಯೋ ಇರಲಿ ಬಿಡು, ಪರವಾಗಿಲ್ಲ, ನಿನ್ಗಿಂತ ಏನು ಹೆಚ್ಚಿಂದಲ್ಲ. ಸರಿ ಬಿಡು, ಆ, ನೀನು ಯಾವಾಗ ನಾನು ಮೀಟ್ ಆಗಕ್ಕೆ ಬರ್ತಿ ಹೇಳು, ನಾನು ಪರ್ಚೇಸ್ ಮಾಡಿ ಇಟ್ಟಿರ್ತೀನಿ. ಅದೇ ನಿನಗೆ ನಾನು ಕೊಡೋ ಗಿಫ್ಟು.
Wow, so nice. ಅಂದರೆ ನಾನು ಫಸ್ಟ್ ಟೈಮ್ ನಿನ್ನನ್ನು ಮೀಟ್ ಮಾಡೋಕ್ಕೆ ಬಂದಾಗ ನನಗೆ ಐಫೋನ್ ಗಿಫ್ಟ್ ಕೊಟ್ಟು ಸರ್ಪ್ರೈಸ್ ಕೊಡಬೇಕಂತ ಇದೆಯಾ?
ಹಾಂ, ಯಾಕಂದರೆ ನನಗೆ ನೀನಂದರೆ ಇಷ್ಟ ಅಲ್ಲ, ಅದಕ್ಕೆ. ಸರಿ ಸುಮಾ, ನಾನೊಂದು ಸ್ವಲ್ಪ ಕೆಲಸ ಐತಿ, ಆಮೇಲೆ ನಿನಗೆ ಮಾಡ್ಲಾ?
Okay, bye, take care.
Bye Suma.
ಇವನು ಫೋನ್ ಕೊಡ್ಸೋಕೆ ರೆಡಿ ಇದ್ದಾನೆ. ಇನ್ನು ಹೇಮಂತಗೊಂದು ಕೇಳಬೇಕು, ಆಮೇಲೆ ಇನ್ನೊಬ್ಬನಿಗೊಂದು ಫೋನ್ ಮಾಡಿ ಕೇಳಬೇಕು. ಈಗ ಪ್ರೀತಮ್ ಅಂತೂ ಒಪ್ಕೊಂಡ ಕೊಡ್ಸೋಕ್ಕೆ. ಹೇಮಂತು ಆಮೇಲೆ ಕೇಳಿದ್ರಾಯ್ತು. ಈಗ ಆಕಾಶಿಗೆ ನಾನೇ ಫೋನ್ ಮಾಡಿ ಕೇಳ್ತೀನಿ. ಹಾಂ ಹೌದು. Hello Akash.
Oh Suma, hi, how you?
ಹಾಂ, I am fine Akash, how you?
ಓ ನಾನು ಚೆನ್ನಾಗಿದ್ದೀನಮ್ಮ. ಮತ್ತೆ ಏನು ವಿಶೇಷ?
ಏನಿಲ್ಲ, ನಿನ್ನ ನೆನಪಂತೂ ಹಾಗೆ ಕಾಲ್ ಮಾಡಿದೆ.
ಓ ಹೌದಾ, ಮತ್ತೆ?
ಏನಿಲ್ಲ, ನಿನಗೆ ನನ್ನ ಮದುವೆ ಆಗೋಕೆ ಇಷ್ಟ ಆಯ್ತಾ?
ಹಾಂ, ಯಾಕೆ? ಅವತ್ತೇ ನಾನು ನಿನ್ನ ಹತ್ರ ಮಾತಾಡಿದ್ನಲ್ಲ, ನೀನು ಅದಕ್ಕೆಲ್ಲ ಒಪ್ಕೊಂಡಿದ್ದೆ.
ಏನಿಲ್ಲ, ನನಗಿದ್ದಿದ್ದು ನನ್ನ ಮದುವೆ ಆಗೋ ಹುಡುಗನ ಕಡೆ ಒಂದು ಐಫೋನ್ ಕೊಡಿಸ್ಕೋಬೇಕು ಅಂತ ಆಸೆ, ಕೊಡಿಸ್ತೀಯಾ?
ಏನು ಐಫೋನಾ?
ಹ್ಞೂ, ಐಫೋನ್ ಬೇಕಿತ್ತು.
ಐಫೋನ್ ಅಂದರೆ ಒಂದು ಐವತ್ತು ಅರವತ್ತು ಸಾವಿರದ ಪರವಾಗಿಲ್ವಾ?
ಐವತ್ತು ಅರವತ್ತು ಸಾವಿರನಾ? ಇಲ್ಲಪ್ಪ, ನನಗೆ ಒಂದು ಲಕ್ಷ ಅರವತ್ತು ಸಾವಿರದ ಒಂದು ಯಾವುದೋ ಚೆನ್ನಾಗಿರೋ ಮೊಬೈಲ್ ಬಂದೈತಿ, ಅದು ಬೇಕು.
ಅಷ್ಟು ಕಾಸ್ಟ್ಲಿನಾ? ಸುಮಾ, ತಪ್ಪು ತಿಳ್ಕೊಬೇಡ, ನನಗೆ ಅಷ್ಟು ರೇಟಿಂದೆಲ್ಲ ಕೊಡ್ಸೋಕ್ಕಾಗಲ್ಲ.
ಏನು, after all one lakh sixty thousand mobile ನಿನಗೆ ಕೊಡ್ಸೋಕ್ಕಾಗಲ್ವಾ? ಅದು ನನ್ನ ಸಲುವಾಗಿ.
ಇಲ್ಲ ಸುಮಾ, ಸಾರಿ, ನನಗೆ ಮನೆ ಒಳಗಡೆ ಜವಾಬ್ದಾರಿ ಜಾಸ್ತಿ ಐತಿ. ನನಗೆ ಈಗ ಒಂದು ಐದಾರು ತಿಂಗಳಾಯ್ತು ಕೆಲಸ ಸಿಕ್ಕು. ನಮ್ಮ ತಂಗಿದು ಮದುವೆ ಮಾಡಬೇಕು, ಅವಳ ಮದುವೆನ ಭಾಳ ಗ್ರ್ಯಾಂಡಾಗಿ ಮಾಡ್ಕೊಡ್ಬೇಕಂತ ಆಸೆ ಐತಿ. ಹಾಗಾಗಿ ಈಗ ನಾನು ಆದಷ್ಟು ನನಗೆ ಬಂದಿದ್ದ ಸ್ಯಾಲ್ರಿ ಒಳಗಡೆ ಫಿಫ್ಟಿ ಪರ್ಸೆಂಟ್ ನಾನು ಸೇವ್ ಮಾಡಿ ತೆಗ್ದಿಡಾಕತ್ತೀನಿ. ಅವಳ ಮದುವೆ ಆದಮೇಲೆ ನಾನು ನಿನ್ನ ಮದುವೆ ಆಗೋದು.
ಏನು, ನಿಮ್ಮ ತಂಗಿ ಮದುವೆ ಆದಮೇಲೆ ನೀನು ನನ್ನ ಮದುವೆ ಆಗದಾ?
ಹಾಂ ಹೌದು.
ಈಗ ನಮ್ಮ ಮನೇಲಿ ನನಗೆ ಬೇರೆ ಹುಡುಗ ನೋಡಿ ಮದುವೆ ಮಾಡ್ತೀನಿ ಅಂತಿದಾರಲ್ಲ, ಏನು ಮಾಡಲಿ?
ಹೆಂಗಾದ್ರೂ ಮಾಡಿ ನೀನು ಸ್ವಲ್ಪ ದಿವಸ ಮುಂದೂಡು ಸುಮಾ.
ಸಾರಿ ಆಕಾಶ್, ನನಗೆ ನಮ್ಮ ಅಪ್ಪ ಅಮ್ಮನ ಮಾತನ್ನ ಮೀರಕ್ಕಾಗಲ್ಲ. ಅವರು ಇವಾಗಲೇ ಮದುವೆ ಮಾಡ್ಕೊ ಅಂತ ಇದ್ರು. ನಾನಿವಾಗ ನಿನ್ನ ಹತ್ರ ಮಾತಾಡಿ ನಿನ್ನ ಡಿಸಿಷನ್ ತೊಗೊಂಡು ಅವ್ರ ಹತ್ರ ಹೇಳಿ ಆದಷ್ಟು ಬೇಗ ಮದುವೆಗೆಲ್ಲ ಅರೇಂಜ್ಮೆಂಟ್ ಮಾಡ್ಸೋಣ ಅಂದ್ಕೊಂಡಿದ್ದೆ. ಬಟ್ ನೀನಿನ್ನೂ ಆರು ತಿಂಗಳೆಲ್ಲ ವೇಟ್ ಮಾಡಬೇಕು ಅಂತ ಇದೆಯಾ? I don't think so they will wait for me for six months. Better you find another girl.
Suma, ಇಲ್ಲ, ನೀನು ನನಗೆ ಭಾಳ ಅಂದರೆ ಭಾಳ ಇಷ್ಟ ಆಗಿದ್ದಿ.
ಸಾರಿ ಆಕಾಶ್, ನಿನಗೆ ನನಗಿಂತ ಚೆನ್ನಾಗಿರೋ ಹುಡುಗಿ ಸಿಗ್ತಾಳಾಯ್ತಾ? Bye, take care.
Suma.
Bye, don't call me, okay? ಒಬ್ಬನಂತೂ minus ಆದ, ಇನ್ನಿಬ್ಬರಲ್ಲಿ ನೋಡಬೇಕು. ಯಾರನ್ನ ಮದುವೆ ಆಗಲಿ? ಹೇಮಂತ್ಗೆ ಕೇಳಬೇಕು. ಪ್ರೀತಮ್ಮ ಆಲ್ರೆಡಿ ಕೊಡಿಸ್ತೇನಂತ ಹೇಳನೆ. ಓಕೆ, ಇನ್ನು ಎರಡು ಪೆಂಡಿಂಗು. ಸುಮಾ, ಊಟಕ್ಕೆ ಬಾ, ಎಷ್ಟೊತ್ತಾತ್ ನಿನ್ನ ಕರೆದು? ಅಯ್ಯೋ ಅವ್ವ, ನೀ ಯಾವಾಗ ನೋಡಿದ್ರು ಹಿಂಗ ನೋಡು. ನನಗೆ ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು, ಅದಕ್ಕೆ ಫೋನ್ ಒಳಗಿದ್ದೆ. ಏನೋ ಇಂಪಾರ್ಟೆಂಟ್ ಕೆಲಸನಾ? ಅಯ್ಯೋ, ಅಂದ್ರೆ ಭಾಳ ಅರ್ಜೆಂಟ್ ಇರೋದಿತ್ತು ಅದು, ನನ್ನ ಲೈಫ್ ಸೆಟ್ಲ್ ಆಗುವಂಥ ಕೆಲಸ. ನಿನಗೇನು ಗೊತ್ತು? ಹಂಗ ನಿನಗೇನು ಮನೆ ಕೆಲಸ ಮಾಡೋದು, ತಿನ್ನೋದು, ಉಣ್ಣೋದು, ಮಕ್ಕೊಳ್ಳೋದು ಅಷ್ಟೇ. ಅದು ಬಿಟ್ಟು ಮತ್ತೊಂದು ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ. ಹ್ಞೂನವ, ನನಗೆ ನನ್ನ ಗಂಡ ಮಕ್ಕಳಿಗೆ ಬೇಯಿಸ್ ಹಾಕೋದು, ಮನೆ ಕೆಲಸ ಮಾಡೋದು ಇಷ್ಟ ಗೊತ್ತು. ಅದು ಬಿಟ್ಟು ಬೇರೆ ನೋಡ್ದಕ್ಕಿನೂ ಅಲ್ಲ, ಅನುಭವಿಸ್ದಕ್ಕಿನೂ ಅಲ್ಲ. ಯಾಕವ್ವ ಹಂಗ ಏನಾರ ಮಾತಾಡಿದ್ರೆ ನನಗೆ ಒಂಥರ ಚುಚ್ಚಿ ಮಾತಾಡ್ತಿದಿ ನೋಡು. ನೀ ಮಾತಾಡೋದಕ್ಕಿಂತ ಮುಂಚೆ ಸರಿಯಾಗಿ ಮಾತಾಡು. ಆಮೇಲೆ ಏನಾರ ಮಾತಾಡಿ ನನಗೆ ಹಿಂಗೆ ಯಾಕೆ ಮಾತಾಡ್ದಿ, ಹಂಗೆ ಯಾಕೆ ಮಾತಾಡ್ದಿ ಅಂತ ಕೇಳಬೇಡ. ನೋಡು, ಇನ್ನು ನಿನಗೆ ಇಲ್ಲಿ ಆಶ್ರಯ ಸಿಕ್ಕೇತಿ. ನಿಮ್ಮಪ್ಪ ನಿನ್ನ ಮುಖ ನೋಡ್ಲಾರ್ದಂಗು ಮಾಡ್ಕೋಬೇಡ. ಇನ್ಮೇಲೆ ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದ್ ಕಲಿ. ಅಂದಂಗ ನಿನ್ ಮದುವೆ ವಿಚಾರ ಏನ್ ಮಾಡ್ದಿ? ನಿಮ್ಮಪ್ಪ ಯಾರನ್ನ ನೋಡೇ ನೀ ಮದುವೆ ಮಾಡ್ಕೊ ಅಂತ ಹೇಳಕತ್ತಿದ್ನಲ್ಲ? ಇಲ್ಲ, ನಾನು ಒಬ್ರನ್ನ ಹುಡ್ಕೊಂಡೇನಿ. ಇಬ್ರು ಇಬ್ರು ಅದಾರ, ಅವ್ರಿಬ್ರೊಳಗಡೆ ಒಬ್ರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಕೊಡ್ರಿ. ಅಲ್ಲ ಸುಮಾ, ನೀ ಯಾಕೆ ಹಿಂಗಾಗಿದೆ ಅನ್ನೋದು ನನಗೆ ಅರ್ಥ ಆಗಕತ್ತಿಲ್ಲ. ನಿನಗೇನ್ ದುಡ್ಡಿನ ಹುಚ್ಚು ಬಿದ್ದತನ? ಈಗಿನ್ನು ಲಲಿತಾ ಹೇಳಾತಿದ್ಲು, ಯಾರೋ ಒಬ್ಬನು ನಿನಗೆ ಗೊತ್ತದನ ಅಂದ್ರೆ ಅವ್ನು ಅವನಿಗೆ ನಿನ್ ಲೈಫ್ ಸ್ಟೋರಿನೂ ಗೊತ್ತೈತಿ ಅಂತ ಹೇಳಿ. ನಿನ್ ಜೀವನದ ಬಗ್ಗೆ ಗೊತ್ತಿದ್ದವನ್ ಜೊತೆನ ಮದುವೆ ಆಗೋದು ಒಳ್ಳೇದಲ್ಲ. ನೋಡವ್ವ, ಮೂರ್ ಜನ ಇದ್ರು, ಅದ್ರೊಳಗಡೆ ಈಗ ಒಬ್ಬನಿಗೆ ಗೆಟ್ ಪಾಸ್ ಕೊಟ್ಟಾತು. ಏನು ಗೆಟ್ ಪಾಸಾ? ಅಯ್ಯೋ, ಅದೆಲ್ಲ ನಿನಗೆ ಗೊತ್ತಿಲ್ಲ.
ಒಬ್ಬನ್ನ ನನಗಿಷ್ಟ ಆಗಲಿಲ್ಲ, ಹಾಗಾಗಿ ಅವನನ್ನ ಬಿಟ್ಬಿಟ್ಟೆ. ಇನ್ನಿಬ್ರದಾರ, ಅವರಿಬ್ಬರೊಳಗಡೆ ಪರೀಕ್ಷೆ ಮಾಡಿ ಯಾರು ಒಳ್ಳೆಯವರು, ಯಾರ ಹತ್ರ ಜಾಸ್ತಿ ದುಡ್ಡು ಐತಿ, ನಾ ಹೇಳಿದ್ದೆಲ್ಲ ಯಾರು ಕೊಡಿಸ್ತಾರ ಅದನ್ನ ನೋಡಿ ಆಮೇಲೆ ಮುಂದಿನ ಡಿಸಿಷನ್ ತಗೊಂತೀನಿ. ಒಂದೆರಡು ದಿವಸ ಟೈಮ್ ಕೊಡು, ಆಮೇಲೆ ನನ್ನ ಅಪ್ಪ ಹತ್ರ ಬಂದು ಮಾತಾಡಿ ಮದುವೆ ಮಾಡ್ಕೊಂತೇನೆ. ನೋಡ್ಸುಮ, ಈಗ ನಿನಗೆ ನೋಡಿದ ಹುಡುಗನು ಭಾಳ ಒಳ್ಳೆ ಕೆ ಒಳ್ಳೆ ಹುಡುಗ ಅದನ, ಕೆಲಸದಾಗ ಹೋದನ, ಚೆನ್ನಾಗದನ, ಸಂಬಳನೂ ಚೆನ್ನಾಗೈತಿ. ಆಮೇಲೆ ಅವನು ಬೇರೆ ರಾಜ್ಯದಾಗ ಇರ್ತಾನಂತ. ನನಗೆ ಬೇರೆ ರಾಜ್ಯ ಅಲ್ಲ, ಬೇರೆ ದೇಶಕ್ಕೆ ಹೋಗ್ಬೇಕು. ನೀನು ಬೇರೆ ದೇಶಕ್ಕೆ ಹೋಗಿ ಕಿತ್ತರ್ದಿದ್ದು ನನಗೆ ಗೊತ್ತೈತಿ. ಈಗ ಸುಮ್ಮನೆ ನಿಮ್ಮಪ್ಪ ಎಂತವ್ ನೋಡ್ತಾನಂತ ಮದುವೆ ಮಾಡ್ಕೊ. ನನಗೆ ಅಪ್ಪ ನೋಡಿದಂತ ಹುಡುಗ ಬೇಡ, ನಾನು ನೋಡಿದಂತವನ್ನ ಮದುವೆ ಮಾಡ್ಕೊಂತೇನೆ. ಒಂದ್ ವೇಳೆ ನಿಮ್ಮಪ್ಪ ಒಪ್ಕೊಂಡಿಲ್ಲ ಅಂದ್ರೆ ಒಪ್ಕೊಂಡಿಲ್ಲ ಅಂದ್ರೆ ಒಪ್ಕೊಂಡಿಲ್ಲ, ನನಗೆ ಯಾರನ್ನ ಬೇಕೋ ಅವ್ರನ್ನ ಮದುವೆ ಮಾಡ್ಕೊಂಡು ಹೋಗ್ತೇನೆ. ಒಟ್ಟು ನಿಮಗೆ ನಾನು ಮಾತು ಕೊಟ್ಟಿದ್ದೇನು, ಆದಷ್ಟು ಜಲ್ದಿ ಈ ಮನೆ ಖಾಲಿ ಮಾಡ್ಬೇಕಂತಂತ ಹೇಳಿ, ಹೌದಲ್ಲ? ಸರಿ, ನನ್ನ ಮದುವೆನಾರ ಆಗ್ಲಿ ಇಲ್ಲ ಕೆಲಸನಾರ ಸಿಗ್ಲಿ, ಒಟ್ಟು ಇನ್ನು ಒಂದು ತಿಂಗಳೊಳಗಡೆ ನನ್ನ ಮನೆ ಕೆಲಸ ಮನೆ ಖಾಲಿ ಮಾಡ್ತೇನಂತ. ಸುಮಾರು ನೀನು ಬಹಳನ ಮಾತಾಡಕತ್ತಿದಿ, ನಿನ್ನ ಮಾತಿನ ಮೇಲೆ ನಿನಗೆ ಹಿಡಿತಾನ ಇಲ್ಲ. ನೋಡವ್ವ, ನಾನು ಅಷ್ಟು ಜೀವನ ಅನುಭವಿಸ್ಬಿಟ್ಟೇನಿ, ಅಷ್ಟು ನೋವು ತಿಂದ್ಬಿಟ್ಟೇನಿ, ಅದೆಲ್ಲ ನನಗೆ ಬೇಕಾಗಿಲ್ಲ. ನನಗೆ ಹೊಟ್ಟೆ ಹಸತೈತಿ, ಬಾ ಊಟಕ್ಕೆ ನೀಡ್ ಬಾ. ಏನ್ ಮಾಡಕ್ಕಾಗ್ತದವ, ನಿನ್ನ ಹಣೆ ಬರ ನೀನು ಅನುಭವಿಸ್ತಿದಿ, ಹೇಳೋ ಅಷ್ಟು ನಾವು ಹೇಳ್ತೀವಿ, ಮುಂದಿನ ನಿನಗೆ ಬಿಟ್ಟಿದ್ದು. ಒಳ್ಳೇದು ಕೆಟ್ಟದ್ದು ತಿಳ್ಕೊಳ್ಳೋ ವ್ಯವಧಾನ ಇರಬೇಕು. ಅವತ್ತು ಹಂಗ ಮಾಡ್ದಿ, ಒಳ್ಳೇದ ಹೇಳಕತ್ತಿದ್ವಿ. ಒಂದ್ಸಲಿ ಮನಿ ಬಿಟ್ಟು ಹೋಗ್ಬೇಡವ, ಮನಿ ಬಿಟ್ಟು ಹೋದಂದ್ರೆ ನಿನ್ ಜೀವನ ಹಾಳಾಕೈತಿ ಅಂತ ಹೇಳಿ ಎಷ್ಟು ಗೋಗರ್ದ್ವಿ, ಯಾರ ಮಾತು ಕೇಳಿಲ್ಲ. ಕೊನೆಗೆ ಮತ್ತೆ ಬಂದು ನಮ್ಮ ಕಾಲ ಹಿಡ್ಕೊಂಡು ಈ ಸಲಿನೂ ನಿಮ್ಮ ಅಪ್ಪನ ಒಪ್ಪಿಸಿ ಒಳಗೆ ಸೇರಿಸ್ಕೊಂಡೇವಿ. ಬಾಜು ಅಜ್ಜಿ ಇದ್ಲ ಅಂತಂದು ಹೇಳಾಕಿ ಹೇಳಿದ ಮಾತಿಗೆ ನಿಮ್ಮಪ್ಪ ಒಪ್ಕೊಂಡು ಒಳಗೆ ಸೇರಿಸ್ಕೊಂಡಾನ. ಈ ಸರಿ ಏನಾರ ನಿನ್ ಮನಿ ಬಿಟ್ಟು ಹೋದಿ, ಅದು ನಿಮ್ಮ ಅಪ್ಪನ ಮಾತು ವಿರುದ್ಧವಾಗಿ ಬೇರೆಯವ್ರ ಮದ್ವೆ ಆಗಿ ಹೋಗ್ತೇನೆ ಅಂತಂದು ಹೇಳಿ ಒಂದ್ಸಲಿ ಇನ್ನೊಂದ್ಸರಿ ಮುಖ ಕೆಡಿಸ್ಕೊಂಡೆ ಅಂತ ಇಟ್ಕೋ, ನಿಮ್ಮಪ್ಪ ಜೀವನದಾಗ ನಿನ್ ಮುಖ ನೋಡಕ್ ಇಷ್ಟಪಡೋದಿಲ್ಲ. ಈಗಾಗ್ಲೇ ಅವನು ನಿನ್ ಮೇಲಿಂದ ಅರ್ಧ ಮನಸ್ಸ ತೆಗೆದ್ಬಿಟ್ಟಾನ. ಏನೋ ಒಂಚೂರು ಪಾರು ಉಳ್ಕೊಂಡೈತಿ, ಅದನ್ನು ಕಳ್ಕೊಬೇಡ. ಯವ್ವ, ನೀನು ಬರೀ ಇಂಥದ ಏನಾರ ಊದು ಅಂದ್ರೆ ಊದ್ತಿದಿ, ಅದು ಬಿಟ್ಟು ನನ್ನ ಮಗಳು ಎಲ್ಲಿದ್ರೆ ಚೆನ್ನಾಗಿರ್ತಾಳ, ಹೆಂಗಿದ್ರೆ ಚೆನ್ನಾಗಿರ್ತಾಳ ಅನ್ನೋದ್ರ ಬಗ್ಗೆ ಒಂದ್ ಈಟು ಕಾಳಜಿ ಇಲ್ಲ ನೋಡ್ಬೆ. ಹೂನ್ವ, ನನಗೆ ಹಂಗೆ ಕಾಳಜಿ ಇದ್ದಿದ್ರೆ ಇವತ್ತ ನಿನ್ ಜೀವನ ಹಿಂಗೆ ಹಾಕಿದ್ದಿಲ್ಲ. ಅವಾಗ ಒಂದ್ ನಾಲ್ಕು ಕೊಟ್ಟು ನಿನ್ ಗಂಡನ ಮನೆಗೆ ಇದ್ದೀರಾ ಅಂತಂದ್ರೆ ಬೈಬೇಕಿತ್ತು. ಅವಾಗ ನೀನು ಯಾವ ನಿಂದು ಹೋಗಿದ್ದಿಲ್ಲ, ನಿನ್ ಗಂಡನ ಮನೆಗೆ ಇಷ್ಟೊತ್ತಿಗೆ ಚಂದ ಬಾಳೆ ಮಾಡ್ಕೊಂಡಿರ್ತಿದ್ದಿ. ಹೂನ್ವ, ನೀ ಅನ್ನೋದು ಕಾರಣ, ಇದಕ್ಕೆಲ್ಲ ಕಾರಣ ನಾನ. ನಾನು ನಿಮ್ಮಪ್ಪ ಅವತ್ತ ನಾಲ್ಕು ಹೊಡೆದು ರೂಮ್ನಾಗ ಕೂಡ ಹಾಕಿದಿದ್ರೆ ಇವತ್ತು ಈ ಪರಿಸ್ಥಿತಿ ಬಂದಿಲ್ಲ. ನನ್ನ ಹಣೆ ಬರ, ಇನ್ನು ನಾನು ನಿನ್ನೆ ಏನೇನು ನೋಡ್ಬೇಕ ಈ ಕಣ್ಣಿಂದ. ಸರಿ, ಊಟಕ್ಕೆ ಬಾ, ಏನಾರ ಮಾಡ, ನಿನ್ ಜೀವನ ನಿನಗೆ ಬಿಟ್ಟಿದ್ದು. ನಮ್ಮ ಕಣ್ಣೆದ್ರಿಗೆ ಅದಿ ಅಂತಂದೇಳಿ ಹೇಳ್ತೇವಿ, ಅದ ದೂರ ಹೋದ್ರೆ ಯಾರು ನಿನಗೆ ಏನಂತಾರ ನೋಡ್ಸುಮಾ. ನಿಮ್ಮಪ್ಪ ಮದುವೆ ಮಾಡ್ಕೊಟ್ಟಲ್ಲ, ನೀ ಮದುವೆ ಮಾಡ್ಕೊಂಡು ಚಲೋ, ಬೇರೆ ಕಡೆ ಮದುವೆ ಮಾಡ್ಕೊಂಡಿ ಅಂದ್ರೆ ನಿನ್ ತವ್ರ ನೀನ್ ಮರ್ತ ಬಿಡೋದು. ಯವ್ವ, ಅದು ಆಮೇಲಿಂದ ನಾ ಅಪ್ಪ ಹತ್ರ ಮಾತಾಡ್ತೇನೆ ತಗೋ. ಹಂಗ ನೀನ್ ಏನಾರ ಮಾತಿಗೆ ಮಾತಾ ಬೆಳೆಸ್ತಿದ್ದಿ. ಈಗ ನನಗೆ ಹೊಟ್ಟೆ ಹಸತಿ, ಏನ್ ಮಾಡಿ? ಅನ್ನ ಸಾರು ರೊಟ್ಟಿ ಪಲ್ಯ. ನಾಳೆ ಒಂದ್ ಸ್ವಲ್ಪ ದೋಸೆ ಪಡ್ಡು ಇಡ್ಲಿ ಏನಾರ ಮಾಡು. ಸರಿ ಬಿಡುವ, ನಾಡ್ದಕ್ಕೆ ಇಡ್ಲಿ ಮಾಡ್ಕೊಡ್ತೇನಂತ ಬಾ. ಇವತ್ತು ರಾತ್ರಿಗ ಒಂದಿಟ್ಟು ಪುರಿ ಗಿರಿ ಏನಾರ ಮಾಡು. ಆ ತಗೋವ, ನಾನು ಒಬ್ಬಕಿನಾಗೇನೆ ಎಷ್ಟು ಅಂತ ಮಾಡ್ಲಿ. ಈಗ ಲಲಿತಾ ದಳ ಹೇಳಿದ್ರೆ ಒಂದಿಟ್ಟು ಆಸೆ ಹಾಕಾಳ, ಮಾಡ್ಕೊಡ್ತೇನೆ ತಗೋ ಬಾ. ಏನಾರ ತಿನ್ನಕ್ ಹೇಳಿದ್ರೆ ಸಾಕು ಇವರಿಗೆ, ಕೆಲ್ಸದ ನೆನ್ಪಾಕೈತಿ. ಅದ ಬುದ್ಧಿವಾದ ಹೇಳು, ಭಾಳ ಚಂದ ಬುದ್ಧಿವಾದ ಹೇಳ್ತಾರ. ಹೋಗ್ಲಿ ಬಿಡು, ನಾನು ಮೊದಲು ನನ್ನ ಲೈಫ್ ಕಡೆ ಕಾನ್ಸಂಟ್ರೇಟ್ ಮಾಡ್ಬೇಕು. ಆದಷ್ಟು ಜಲ್ದಿ ಯಾರನ್ನಾರ ಒಬ್ರನ್ನ ಮದುವೆ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಸೆಟ್ಲ್ ಆಗ್ಬೇಕು. ಆದಷ್ಟು ಯಾರಿಗೆ ಅಪ್ಪ ಅಮ್ಮ ಇರಲ್ಲ, ಒಬ್ಬರೇ ಇರ್ತಾರಲ್ಲ, ಅವ್ರನ್ನ ಮದುವೆ ಆಗ್ಬೇಕು. ಅಂದ್ರೆ ರೆಸ್ಪಾನ್ಸಿಬಿಲಿಟಿನೂ ಇರಲ್ಲ, ನನಗೆ ಹೆಂಗೆ ಬೇಕಂಗೆ ನಾನು ಇರ್ಬೋದು, ಯಾವಾಗ ಬೇಕಾದವಾಗ ಹೋಗ್ಬೋದು, ಯಾವಾಗ ಬೇಕಾದವಾಗ ಬರ್ಬೋದು, ಹೇಳೋರಿರಲ್ಲ ಕೇಳೋರಿರಲ್ಲ. ಮೊದಲು ಊಟ ಮಾಡಿ ಬಂದು ಆಮೇಲೆ ಹೇಮಂತಿಗೆ ಫೋನ್ ಮಾಡಿ ಇಬ್ಬರೊಳಗಡೆ ಯಾರು ಚೆನ್ನಾಗಿರೋ ಮೊಬೈಲ್ ಕೊಡಿಸ್ತಾರ ಅದ್ರ ಮೇಲೆ ಡಿಸಿಷನ್ ತಗೊಂತೇನೆ ಯಾರು ಮದುವೆ ಆಗ್ಬೇಕಂತ ಹೇಳಿ. ಇಬ್ಬರೊಳಗಡೆ ಯಾರು ಒಳ್ಳೆಯವರು, ಯಾರ ಹತ್ರ ಜಾಸ್ತಿ ದುಡ್ಡು ಐತಿ, ಇರಲಿ ಬಿಡು, ನೋಡೋಣ ಇಬ್ರು ಹೆಂಗಿರ್ತಾರ ಅಂತಂದು ಹೇಳಿ ನೋಡಿ ಆಮೇಲೆ ಒಂದು ಡಿಸಿಷನ್ ತಗೊಂಡು ಅವ್ರ ಮದುವೆ ಮಾಡ್ಕೋಬೇಕು. ನಾನು ಈ ಕನ್ಫ್ಯೂಷನ್ ಒಳಗದೇನಿ, ನಮ್ಮವ್ವ ಬಂದು ಏನಾರ ಮಾತಾಡ್ತಾ.